ಈ ಯಾತ್ರೆಯಲ್ಲಿ ಪಾಲ್ಗೊಳ್ಳಲು ನಮ್ಮ ಎಲ್ಲ ಆರು ಕ್ಷೇತ್ರಗಳ ನಮ್ಮ ಕಾರ್ಯಕರ್ತರು, ಹಿತೈಷಿಗಳು ಎಲ್ಲ ಸೇರಿ ಒಂದು ಹದಿನೈದು ಸಾವಿರ ಜನ ಗಣೇಶ್ ಮೈದಾನದಲ್ಲಿ ಸೇರಿರ್ತಾರೆ. ಗಣೇಶ್ ಮೈದಾನದಲ್ಲಿ ಗಣೇಶನ ಪೂಜೆಯನ್ನು ಮಾಡುವ ಮುಖಾಂತರ ಯಾತ್ರೆಗೆ ಚಾಲನೆ ಕೊಡಲಾಗುತ್ತೆ. ಅಲ್ಲಿಂದ ಪಾದಯಾತ್ರೆ ಮುಖಾಂತರ ಗುದ್ಗೆ ಹಾಸ್ಪಿಟಲ್, ಹರಳಯ್ಯ, ಕರಿಯಪ್ಪ ವೃತ್ತ, ಅಂಬೇಡ್ಕರ್ ವೃತ್ತದಿಂದ ಶಿವಾಜಿ ವೃತ್ತದಲ್ಲಿ ಒಂದು ಬೃಹತ್ ಸಾರ್ವಜನಿಕ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತು ಈ ಯಾತ್ರೆ ಮಾಡ್ತಾ ಇರುವಂತ ಮೊದಲನೇ ಉದ್ದೇಶ ಈ ಜನವಿರೋಧಿ ಸರ್ಕಾರದ ಬೆಲೆ ಏರಿಕೆ ನೀತಿ. ಎರಡನೇದು, ಇವರು ತುಷ್ಟೀಕರಣ ನೀತಿ ಅನ್ವಯವಾಗಿ ಇವತ್ತ ಧರ್ಮಾ ಧರ್ಮಾಧಾರಿತ ಮೀಸಲಾತಿಯನ್ನು ತರಲಿಕ್ಕೆ ಹೊರಟಿದ್ದಾರ. ಫೋರ್ ಪರ್ಸೆಂಟ್ ರಿಸರ್ವೇಶನ್ ಗುತ್ತಿಗೆಯಲ್ಲಿ ಏನು ಕೊಡ್ಬೇಕಂತೇಳಿ ಒಂದು ಕಮ್ ನಿರ್ದಿಷ್ಟವಾದ ಒಂದು ಕಮ್ಯುನಿಟಿ ಕೊಡ್ಬೇಕಂತ ಹೊರಟಿದ್ದರ ವಿರೋಧ ಇವತ್ತ ನಾವು ಈ ಹೋರಾಟವನ್ನು ಕೂಡ ಮಾಡ್ತಾ ಇದ್ದೀವಿ. ಜೊತೆಯಲ್ಲಿ ಈ ಹೋರಾಟದ ವಿರುದ್ಧ ನಮ್ಮ ಶಾಸಕರು ವಿಧಾನಸಭೆಯಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಇಬ್ಬರು ಶಾಸಕರು ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು, ಶರಣು ಸಲಗರನ್ನು ಸೇರಿ ಹದಿನೆಂಟು ಜನ ಶಾಸಕರನ್ನು ಸ್ಪೀಕರ್ ಮುಖಾಂತರ ಉಚ್ಚಾಟನೆ ಮಾಡಿಸುವಂತ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡಿದೆ. ಅವ್ರಿಗೆ ನಾಚಿಕೆ ಆಗಬೇಕು. ಹಿಂದೆ ವಿಧಾನ ಪರಿಷತ್ನಲ್ಲಿ ಮಲ್ಕಾಪುರೆ ಸಾಹೇಬರು ಅವಾಗಿದ್ದರು ಆ ವಿಧಾನ ಪರಿಷತ್ನಲ್ಲಿ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ನ ಶಾಸಕರು ಸ್ಪೀಕರ್ ಕುರ್ಚಿಯ ಮೇಲೆ ಹೋಗಿ ನಮ್ಮ ಜಿಲ್ಲೆಯ ಒಬ್ಬ ವಿಧಾನ ಪರಿಷತ್ ಸದಸ್ಯರು ಕುರ್ಚಿಯ ಮೇಲೆ ಕೂತಿದ್ರು. ಅವ್ರದ್ದೆಲ್ಲ ಪೇಪರ್ಸ್ಗಳು ಹರಿದು ಹಾರುಡಿದ್ರು. ಆಮೇಲೆ ಅದನ್ನು ಕಂಡು ಮನನೊಂದಂತ ಆ ಸ್ಪೀಕರ್ ಆತ್ಮಹತ್ಯೆ ಕೂಡ ಶರಣಾಗಿದ್ರು. ನಾವು ನಿಮ್ಮ ಪತ್ರಿಕಾ ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮದ ಮುಖಾಂತರ ಕೂಡ ನೋಡಿದ್ವಿ ಧರ್ಮೇಗೌಡರು. ಆದ್ರೆ ಇವತ್ತು ಆ ಸಂದರ್ಭದಲ್ಲಿ ಏನೂ ಕ್ರಮ ಕೈಗೊಳ್ಳದಂತ ಇವತ್ತಿನ ಈ ಸ್ಪೀಕರ್ ಅವರು ಕೂಡ ಕಾಂಗ್ರೆಸ್ನ ತುಷ್ಟೀಕರಣ ನೀತಿಯ ಪ್ರೊಡಕ್ಟೇ ಆಗಿದ್ದಾರೆ. ಅವರು ಬೇಕಂತಲೇ ನಮ್ಮ ಶಾಸಕರ ವಿರುದ್ಧ ಆ ರೀತಿಯ ಒಂದು ಕ್ರಮ ಕೈಗೊಂಡಿದ್ದಾರೆ. ಅದನ್ನು ಕೂಡ ನಾವು ಜನರಿಗೆ ತಿಳಿಸುವಂತ ಒಂದು ಕೆಲಸ, ಒಂದು ಜನಾಕ್ರೋಶ, ಜನರಲ್ಲಿರುವಂತ ಒಂದು ಆಕ್ರೋಶವನ್ನು ಹೊರಬರಬೇಕು. ಮುಂದಿನ ದಿನಗಳಲ್ಲಿ ಜನರೇ ಇವರಿಗೆ ತಕ್ಕ ಪಾದ ಪಾಠವನ್ನು ಕಲಿಸಬೇಕು ಅಂತ ಹೇಳಿ ನಾವು ಇವತ್ತ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ನಾವು ಈ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಇವತ್ತು ನಮ್ಮ ಸರ್ಕಾರದ ಮೇಲೆ ಗೂಬೆ ಕೂರಿಸ್ತಾ ಕೇಂದ್ರ ಸರ್ಕಾರದಿಂದಲೇ ಅದು ಆಗಿದೆ ಇದು ಆಗಿದೆ ಅಂತ ಹೇಳ್ತಾ ಇರುವಂತ ಕಾಂಗ್ರೆಸ್ನವರು ನಿನ್ನೆ ಬಂದು ಈಗಾಗಲೇ ನಮ್ಮ ನಾಯಕರು ಮಾತಾಡಿದ್ರು. ಮುಖ್ಯಮಂತ್ರಿಗಳನ್ನು ಕರೆಸಿ ಇಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕಾರ್ಯಕ್ರಮ ಯಾವುದಕ್ಕೋಸ್ಕರ ಮಾಡಿದ್ರು, ಎರಡು ಸಾವಿರ ಇಪ್ಪತ್ತೈದು ಕೋಟಿ ರೂಪಾಯಿ ಎಲ್ಲಿಂದ ತಂದ್ರು ಅದು ಗೊತ್ತಾಗ್ತಾ ಇಲ್ಲ. ಒಂದು ಉದಾಹರಣೆ, ಈಗಾಗಲೇ ಎರಡು ಮೂರು ಉದಾಹರಣೆ ಹೇಳಿದ್ದಾರೆ ನಮ್ಮ ನಾಯಕರು. ಔರಾದ್ ತಾಲೂಕಿನಲ್ಲಿ ನೂರ ಹತ್ತು ಕೆವಿ ಸ್ಟೇಷನ್ ನಾಗೂರದಲ್ಲಿ ಈಗಾಗಲೇ ಪ್ರಾರಂಭ ಆಗಿ ಒಂದು ವರ್ಷ ಆಯಿತು, ಚಾರ್ಜ್ ಕೂಡ ಆಗಿದೆ, ಪ್ರಾರಂಭ ಆಗಿದೆ, ಎಲ್ಲರ ಮನೆ ಮನೆಗೆ ಅಲ್ಲಿಂದ ಕರೆಂಟ್ ಹೋಗ್ತಾ ಇದೆ. ಅಂತ ಒಂದು ಸ್ಟೇಷನ್ ಉದ್ಘಾಟನೆ ನಿನ್ನಿನ ಒಂದು ಇದರಲ್ಲಿ ಸೇರಿಸಿದ್ದಾರೆ. ಅವ್ರಿಗೆ ಏನಾದರೂ ನಿಜವಾಗಿ ನಮ್ಮ ಜಿಲ್ಲೆ ಅಭಿವೃದ್ಧಿ ಮಾಡ್ಬೇಕಂತ ಹೇಳಿ ಮನಸ್ಸಿದ್ರೆ ಒಂದು ಎರಡು ಸಾವಿರ ಇಪ್ಪತ್ತೈದು ಎರಡು ಸಾವಿರ ಕೋಟಿ ರೂಪಾಯಿ ವಿಶೇಷ ಪ್ಯಾಕೇಜ್ ಅನ್ನು ನಮ್ಮ ಜಿಲ್ಲೆ ಕೊಡ್ತಿದ್ರು ಅಂದ್ರೆ ಅವಾಗ ಅದು ನಿಜವಾದಂತ ಒಂದು ಕಾರ್ಯಕ್ರಮ ಆಗ್ತಾ ಇತ್ತು. ಅವ್ರಿಗೆ ಕಾರ್ಯಕ್ರಮ ನಮ್ಮ ಉಸ್ತುವಾರಿ ಸಚಿವರು ಯಾಕೆ ಮಾಡಿಸಿದ್ದಾರೆ ಅಂದ್ರೆ ಅವ್ರ ಮಗನನ್ನು, ಆ ಮುಖ್ಯಮಂತ್ರಿಯನ್ನು ಕರೆಸಿ ಅವ್ರ ಮಗನಿಗೆ ಹೊಗಳು ಹೊಳಗು ಹೊಗಳೋದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು ಅಂತ ಅನ್ನಿಸ್ತಾ ಇದೆ. ಇನ್ನೊಬ್ಬ ಸಚಿವರು ಇದ್ದಾರೆ ರಹೀಂ ಖಾನ್ ರವರು.
ಅವ್ರದ್ದು ಸಾಧನೆ ಏನು ಅಂದ್ರೆ, ಬೀದರ್ನಲ್ಲಿರುವಂಥ ಕನ್ನಡ ಮತ್ತು ಇಂಗ್ಲಿಷ್, ಹಿಂದಿ ಮಾಧ್ಯಮ ಬೋರ್ಡ್ಗಳನ್ನು ಉರ್ದು ಬೋರ್ಡ್ ಆಗಿ ಪರಿವರ್ತನೆ ಮಾಡೋದು. ಈಗಾಗಲೇ ಮುನ್ಸಿಪಾಲಿಟಿಯಿಂದ ಅವ್ರು ಪ್ರಾರಂಭ ಮಾಡಿದ್ದಾರೆ. ಇದು ಅವರ ತುಷ್ಟೀಕರಣ ನೀತಿ. ಇದನ್ನೆಲ್ಲ ವಿರೋಧಿಸಿ ನಾವು ಬರುವಂತಹ ದಿನದಲ್ಲಿ ಈ ಒಂದು ಹೋರಾಟವನ್ನು ಮಾಡೋರಿದ್ದೀವಿ. ಈ ಹೋರಾಟದಲ್ಲಿ ತಾವು ಕೂಡ ಅವತ್ತ ಆ ಕಾರ್ಯಕ್ರಮಕ್ಕೆ ಬರಬೇಕಂತ ಆಹ್ವಾನವನ್ನು ಮಾಡ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ.